ಮುಂದಿನದಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಈಗ ತಮ್ಮ ಅನುಭವವನ್ನು ನೀಡಲಿದ್ದಾರೆ ಶ್ರೀ ಗುರುಬಸವ ಮಹಾಸ್ವಾಮಿಗಳು ಪಾಂಡೋಮಟ್ಟಿ. ಶ್ರೀಯುತರು ಶರಣತತ್ವದ ವೈಶಿಷ್ಟ್ಯತೆ ಈ ವಿಚಾರದ ಅನುಭವವನ್ನು ವೇದಿಕೆಗೆ ಪ್ರಸ್ತುತಪಡಿಸಬೇಕು ಅಂತೇಳಿ ಅವರಲ್ಲಿ ಗೌರವಪೂರ್ವಕ ವಿನಂತಿ.
ಪೂಜ್ಯರ ಪರಿಚಯ. ಪೂಜ್ಯ ಶ್ರೀ ಗುರುಬಸವ ಮಹಾಸ್ವಾಮಿಗಳು ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕು ಗರಗದವರು, ಪಾಂಡೋಮಟ್ಟಿ ಮಠದ ಪೂಜ್ಯ ಗುರುಗಳು.
ವೇದಿಕೆಯ ಮೇಲೆ ಯಾರೂ ಓಡಾಡಬಾರ್ದು. ವೇದಿಕೆಯ ಗಂಭೀರತೆಯನ್ನು ಕಾಪಾಡಬೇಕು. ಮಧ್ಯ ಮಧ್ಯದಲ್ಲಿ ಏನೇ ಕೆಲಸ ಇದ್ರೂ ಯಾರೂ ಓಡಾಡಬಾರ್ದು. ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನ ಧರ್ಮ ಬಸವ ಧರ್ಮ, ನನ್ನ ಕುಲ ಕನ್ನಡ ಕುಲ, ನನ್ನ ಗೋತ್ರ ಬಸವ ಗೋತ್ರ, ನನ್ನ ಸೂತ್ರ ಸಮನ್ವಯ ಸೂತ್ರ, ನನ್ನ ಯಾಗ ಸೇವಾಯಾಗ, ನನ್ನ ಯೋಗ ಕಾಯಕ ಯೋಗ, ನನ್ನ ಪಕ್ಷ ಭಕ್ತಿ ಪಕ್ಷ, ನನ್ನ ಬಾವುಟ ಪ್ರೇಮ ಬಾವುಟ, ನನ್ನ ವೇದಿಕೆ ವಿಚಾರ ವೇದಿಕೆ, ನನ್ನ ಜಯಕಾರ ಮಾನವತೆಯ ಜಯಕಾರ, ನನ್ನ ಈಶ್ವರ ಸ್ವತಂತ್ರ ಧೀರ ಸಿದ್ಧೇಶ್ವರ. ಈ ವಚನವನ್ನು ಬರೆದವರು ಇದೇ ರಾಯಚೂರು ಜಿಲ್ಲೆಯ ಬಹಳ ಪ್ರಸಿದ್ಧಿಯಾಗಿರ್ತಕ್ಕಂಥ ಸಾಹಿತಿ, ಜೊತೆಗೆ ದಕ್ಷ ಅಧಿಕಾರಿ I A S ಆಗಿರ್ತಕ್ಕಂಥ ಸಿದ್ದಯ್ಯ ಪುರಾಣಿಕರವರ ಇದೊಂದು ವಚನ ಇದು. ವೇದಿಕೆಯ ಮೇಲೆ ಭಾಗವಹಿಸಿರುವಂಥ, ಪಾವನ ಸಾನ್ನಿಧ್ಯವನ್ನು ವಹಿಸಿರುವಂಥ ಎಲ್ಲ ಪರಮ ಪೂಜ್ಯರ ಶ್ರೀಪಾದಕ್ಕೆ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ವೇದಿಕೆಯ ಮೇಲೆ ಭಾಗವಹಿಸಿರುವಂಥ ಎಲ್ಲ ಅತಿಥಿಗಳೇ, ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಶರಣ ಬಂಧುಗಳೇ, ತಮಗೆಲ್ಲ ಶರಣು ಶರಣಾರ್ಥಿಗಳು. ರಾಯಚೂರಿನ ಇತಿಹಾಸದಲ್ಲಿ ಬಸವ ಸಂಸ್ಕೃತಿಯ ಅಭಿಯಾನ ಒಂದು ಚರಿತ್ರೆಯನ್ನು ನಿರ್ಮಾಣ ಮಾಡಿದೆ ಅನ್ನೋದನ್ನು ಬಹಳ ತುಂಬ ಸಂತೋಷದಿಂದ ಹೇಳಬೇಕಾದಂಥ ಸಂದರ್ಭ ಇದು.
ಆ ಪಾದಯಾತ್ರೆಯನ್ನು ನೋಡಿದಾಗ ಬೆಳಿಗ್ಗೆ ವಿದ್ಯಾರ್ಥಿಗಳ ಸಂವಾದವನ್ನು ಮಾಡಿದಾಗ ಎಂತೆಂಥ ಪ್ರಶ್ನೆಗಳನ್ನು ವಿದ್ಯಾರ್ಥಿಗಳು ಕೇಳಿದರು ಅನ್ನೋದು ಬಹಳ ಮುಖ್ಯ. ಪಾದಯಾತ್ರೆ ಉದ್ದಕ್ಕೂ ಎಷ್ಟು ಜನ ಬಸವಣ್ಣನವರ ವಚನಗಳನ್ನು ತಲೆಯ ಮೇಲೆ ಹೊತ್ಕೊಂಡು ನಮ್ಮ ಮಹಿಳೆಯರು ಅದಕ್ಕೊಂದು ಹೊಸ ರೂಪವನ್ನು ಕೊಟ್ಟಂಥ ಕ್ಷಣ ಇದೆಯಲ್ಲ, ಅದು ಯಾವತ್ತಕ್ಕೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಒಂದು ಅಂಥ ಅಪರೂಪವಾಗಿರ್ತಕ್ಕಂಥ ಸಂದರ್ಭವನ್ನು ನಾವು ನೀವೆಲ್ಲರೂ ಕೂಡ ನೋಡ್ಕೊಂಡಿದ್ದೇವೆ. ಇದಕ್ಕೆ ಶ್ರಮಿಸಿರ್ತಕ್ಕಂಥವ್ರೆಲ್ಲರಿಗೂ ಕೂಡ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇವೆ ಈ ಮೂಲಕ. ವಾಸ್ತವ ಚಿತ್ರಣ ಇವತ್ತಿನ ವಿಚಾರಕ್ಕೆ ಬರೋದಾದರೆ, ಶರಣ ತತ್ವದ ವೈಶಿಷ್ಟ್ಯತೆಗಳು ಏನು ಒಂದು ವಿಚಾರ. ಇನ್ನೊಂದು ವಿಚಾರ ವೈದಿಕ ಧರ್ಮದ ನಿರಾಕರಣೆ. ವೈದಿಕ ಧರ್ಮವನ್ನು ಯಾಕೆ ನಿರಾಕರಣೆ ಮಾಡಿದ್ರು ಅನ್ನೋದು ಒಂದು ಕಡೆ, ಇನ್ನೊಂದು ಕಡೆ ಶರಣ ತತ್ವದ ವೈಶಿಷ್ಟ್ಯತೆ ಹೇಗೆ ವಿಭಿನ್ನವಾಗಿರುತ್ತೆ ಅನ್ನೋದನ್ನು ಎರಡು ಅಂಶಗಳನ್ನು ನಾವು ಗಮನಿಸಬೇಕಿಲ್ಲಿ. ಶರಣ ತತ್ವದ ವೈಶಿಷ್ಟ್ಯತೆ ಏನು ಅಂತಂದರೆ, ನೋಡಿ, ನಿಮಗೆಲ್ಲ ಗೊತ್ತಿದೆ, ಬಸವ ಧರ್ಮದಲ್ಲಿ ವಿಶೇಷವಾಗಿರ್ತಕ್ಕಂಥ ಅಂಶಗಳು ಏನಿದಾವೆ ನಾವು ಗಮನಿಸಬೇಕು. ವೈದಿಕ ಧರ್ಮದಲ್ಲಿ ವಿಶೇಷತೆ ಏನಿದೆ, ವೈದಿಕ ಧರ್ಮವನ್ನು ನಾವು ಗಮನಿಸಬೇಕು, ಬಸವ ಧರ್ಮವನ್ನು ನಾವು ಗಮನಿಸಬೇಕು. ವೈದಿಕ ಧರ್ಮದಲ್ಲಿ ಲಿಂಗೈಕ್ಯರಾದಾಗ, ತೀರೋದಾಗ, ಸತ್ತೋದಾಗ ಆ ವ್ಯವಸ್ಥೆ ಹೆಂಗಿರುತ್ತೆ ಅಂದರೆ, ಸಾಮಾನ್ಯವಾಗಿರ್ತಕ್ಕಂಥ ಜನಗಳನ್ನು ಸುಡುವಂಥ, ದಹನ ಮಾಡುವಂಥ ವ್ಯವಸ್ಥೆ ವೈದಿಕ ಧರ್ಮದಲ್ಲಿದೆ. ಬಸವ ಧರ್ಮದ ವೈಶಿಷ್ಟ್ಯತೆ ಏನು ಅಂದರೆ, ಸಾಮಾನ್ಯವಾಗಿರ್ತಕ್ಕಂಥ ಜನರನ್ನ ಅಂತ್ಯಕ್ರಿಯೆ ಮಾಡುವಂಥ ಬಸವ ತತ್ವದ ಧರ್ಮ ಈ ವಿಶೇಷ ಇದು. ವೈದಿಕ ಧರ್ಮದಲ್ಲಿ ವೈದಿಕ ಮಠದ ಸ್ವಾಮಿಗಳಿಗೆ ಮಾತ್ರ ಅಂತ್ಯಕ್ರಿಯೆಯನ್ನು ಮಾಡುವಂಥ ವ್ಯವಸ್ಥೆ ವೈದಿಕ ಧರ್ಮದಲ್ಲಿದೆ. ಸ್ವಾಮಿಗಳಿಗೆ, ಮಠಾಧಿಪತಿಗಳಿಗೆ ಮಾತ್ರ ಅಂತ್ಯಕ್ರಿಯೆ ಮಾಡುವಂತಹದ್ದು.
ಇಲ್ಲಿ ಬಸವ ಧರ್ಮದಲ್ಲಿ ಸಾಮಾನ್ಯವಾಗಿರ್ತಕ್ಕಂಥ ಒಬ್ಬ ಶರಣನನ್ನೂ ಕೂಡ ಅಂತ್ಯಕ್ರಿಯೆ ಮಾಡ್ತಾರೆ ಅಂತಂದರೆ ಈ ವೈದಿಕ ಧರ್ಮಕ್ಕೂ ಮತ್ತು ಶರಣ ಧರ್ಮಕ್ಕೂ ಎಷ್ಟೊಂದು ವ್ಯತ್ಯಾಸ ಇದೆ ಅನ್ನೋದನ್ನು ನಾವು ಗಮನಿಸಬೇಕು. ಯಾಕೆ ಅಂದರೆ ವೈದಿಕ ಧರ್ಮದಲ್ಲಿ ಮಠಾಧಿಪತಿಗಳನ್ನು ಅಂತ್ಯಕ್ರಿಯೆ ಮಾಡುವಂಥ ವ್ಯವಸ್ಥೆ ಅಲ್ಲಿದ್ದರೆ ಆ ಹಂತದಲ್ಲಿದೆ. ಇಲ್ಲಿ ಸಾಮಾನ್ಯವಾಗಿರ್ತಕ್ಕಂಥ ಒಬ್ಬ ಭಕ್ತನನ್ನು, ಒಬ್ಬ ಸಾಮಾನ್ಯವಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿಯನ್ನು ಅಂತ್ಯಕ್ರಿಯೆ ಮಾಡುವಂಥ ವ್ಯವಸ್ಥೆ ಬಸವ ಧರ್ಮದಲ್ಲಿದೆ. ಈ ಎರಡೂ ಧರ್ಮಗಳ ಅವಲೋಕನವನ್ನು ನಾವು ಮಾಡಿದಾಗ ಈ ಸತ್ಯಾನ್ವೇಷಣೆ ಅನ್ನೋದು ಏನಿದೆ ನಾವು ಇದನ್ನು ತಿಳ್ಕೋಬೇಕು. ಈ ಉದ್ದೇಶವನ್ನು ಇಟ್ಕೊಂಡೇ ಬಸವ ಸಂಸ್ಕೃತಿ ಅಭಿಯಾನವನ್ನು ಮಾಡ್ತಾ ಇರುವಂತಹದ್ದು. ಜನರಲ್ಲಿ ಪ್ರಜ್ಞೆ ಬರಬೇಕು, ಮೌಢ್ಯತೆಯನ್ನು ತೆಗೆದು ಹಾಕಬೇಕು, ಮೂಢನಂಬಿಕೆ ಹೋಗಲಾಡಿಸ್ಬೇಕು, ಕಂದಾಚಾರವನ್ನು ನಿವಾರಣೆ ಮಾಡಬೇಕು, ಜನರಿಗೆ ಅರಿವನ್ನು ತೋರಿಸ್ಬೇಕು, ಜನರಿಗೆ ಜ್ಞಾನವನ್ನು ಬೋಧನೆ ಮಾಡಬೇಕು, ಸಮ ಸಮಾಜವನ್ನು ಕಟ್ಟುವಂಥ ವ್ಯವಸ್ಥೆ ಆಗಬೇಕು, ಮಾನವೀಯ ಮೌಲ್ಯಗಳನ್ನು ಮತ್ತೆ ಮತ್ತೆ ಬಿತ್ತುವಂಥ ಕೆಲಸ ಆಗಬೇಕು. ಇವೆಲ್ಲವೂ ಈ ಬಸವ ಸಂಸ್ಕೃತಿಯ ಮೂಲ ಉದ್ದೇಶ. ಇಲ್ಲಿ ಯಾವುದೇ ವಿಚಾರವನ್ನು ನಾವು ಗಮನಿಸಿದರೆ ಒಂದು ವೈದಿಕತೆ, ಮತ್ತೊಂದು ಬಸವ ಧರ್ಮ, ಒಂದು ಶರಣ ಸಂಸ್ಕೃತಿ, ಒಂದು ವೈದಿಕ ಸಂಸ್ಕೃತಿ. ಈ ವೈದಿಕ ಸಂಸ್ಕೃತಿಯಲ್ಲಿ ಬಹಳಷ್ಟು ಬಹುದೇವೋಪಾಸನೆಯನ್ನು ಮಾಡುವಂಥ ವ್ಯವಸ್ಥೆ ಇದೆ. ವೈದಿಕ ಸಂಸ್ಕೃತಿಯಲ್ಲಿ ಬಹುದೇವೋಪಾಸನೆಯನ್ನು ಮಾಡುವಂಥ ವ್ಯವಸ್ಥೆ ವೈದಿಕ ವ್ಯವಸ್ಥೆಯಲ್ಲಿದೆ. ಬಸವ ಧರ್ಮದಲ್ಲಿ ಏಕದೇವೋಪಾಸನೆಯನ್ನು ಮಾಡುವಂಥ ವ್ಯವಸ್ಥೆ ಮಾತ್ರ ಇರೋದು, ಅದು ಇಷ್ಟಲಿಂಗದ ಮೂಲಕವಾಗಿ ಮಾತ್ರ ಅನ್ನೋದನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಒಂದು ಬಸವಣ್ಣನವರ ಒಂದು ವಚನವನ್ನು ನೀವು ಗಮನಿಸಬೇಕು. ವ್ಯಾಸ ಬೋಯಿತಿಯ ಮಗ, ಮಾರ್ಕಂಡೇಯ ಮಾತಂಗಿಯ ಮಗ, ಮಂಡೋದರಿ ಕಪ್ಪೆಯ ಮಗಳು, ಕುಲವ ನರಸದಿರೆಂಬೋ ಕುಲದಿಂದ ಮುನ್ನೆ ನಾದಿರೆಂಬೋ ಸಾಕ್ಷಾತ್ ಅಗಸ್ತ್ಯ ಕಬ್ಬಿಲ, ದುರ್ವಾಸ ಮಚ್ಚಿಗ, ಕಶ್ಯಪ ಕಮ್ಮಾರ, ಕೌಂಡಿಲ್ಯನೆಂಬ ನಾವಿದ ಕಾಣಿರೋ ಕೂಡಲ ಸಂಗಮ ದೇವ ನೀನ್ ಸಾಕ್ಷಿಯಾಗಿ ಲಿಂಗವಿದ್ದವನೇ ಕುಲಜನೋ. ಇದು ಬಸವ ಸಂಸ್ಕೃತಿ. ಇನ್ನೊಂದು ವಚನ, ಆಳು ಮರಡಿಗಳಲ್ಲಿ, ಊರ ದಾರಿಗಳಲ್ಲಿ, ಕೆರೆ ಬಾವು ಹೂಗಿಡ ಮರಂಗಳ ಮಧ್ಯದಲ್ಲಿ, ಚೌಪತ ಪಟ್ಟಣ ಪ್ರದೇಶದಲ್ಲಿ, ಹಿರಿಯಾಲದ ಮರದಲ್ಲಿ ಮನೆಯ ಮಾಡಿ, ಹಸುವೆಮ್ಮೆಯ ಹಸಗೂಸು ಬಸರಿ ಬಾಣತಿ ಕುಮಾರಿ ಕೊಡಗೂಸೆಂಬುವರ ಇರಿದುಂಬ ಪಿರಿದುಂಬ ಮಾರಯ್ಯ ಬೀಳಯ್ಯ ಕೇತಯ್ಯ ಗಾಳಿರ ಅಂತರ ಬೆಂತರ ಮಾಳಯ್ಯ ಕಾಳಯ್ಯ ಕೇತಯ್ಯಗಳೆಂಬ ನೂರು ಮಡಿಕೆಗೆ ನಮ್ಮ ಕೂಡಲ ಸಂಗಮ ದೇವಂಗೆ ಶರಣೆಂಬುದೊಂದು ದಡಿಸಾಲದೆ ಅಯ್ಯ.
ಇದು ಈ ಎರಡ ಎರಡಕ್ಕಿರ್ತಕ್ಕಂಥ ಅಂತರ ಇದು. ಮನುಷ್ಯ ಯಾವಾಗಲೂ ಕೂಡ ಸಮಾಜಮುಖಿ ಆಗಿರ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಮಠಗಳು ಸಮಾಜಮುಖಿ ಆಗಿರ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಕಾಯಕವನ್ನು ಕಲಿಸಬೇಕು. ಕಾಯಕರೇ ನಮ್ಮ ಎಲ್ಲರೂ ಕೂಡ ಆ ಕಡೆ ಗಮನವನ್ನು ಕೊಡಬೇಕು. ಯಾವಾಗಲೂ ಕೂಡ ನಿಮ್ನ ವರ್ಗದ ಜನಾಂಗ ನೋಡಿ, ವಿಶೇಷ ಇದು. ವೈದಿಕ ಧರ್ಮದಲ್ಲಿ ನಿಮ್ನ ವರ್ಗದ ಜನಾಂಗವನ್ನು ಒಳಗಡೆ ಬಿಟ್ಕೊಳ್ಳೋದಿಲ್ಲ. ಬಸವ ಧರ್ಮದಲ್ಲಿ ನಿಮ್ನ ವರ್ಗದ ಜನಾಂಗವನ್ನು ಒಳಗಡೆ ಕರ್ಕೊಂತಾರೆ. ಇದು ವಿಶೇಷ. ವೇದಿಕೆನೇ ಇದಕ್ಕೆ ಸಾಕ್ಷಿ ಅನ್ನೋದನ್ನು ನಾವೆಲ್ಲರೂ ಕೂಡ ಗಮನಿಸಬೇಕು. ಎಲ್ಲ ಸಮಾಜದ ಮುಖಂಡರುಗಳು, ಅಧ್ಯಕ್ಷರುಗಳು ಎಲ್ಲ ಈ ವೇದಿಕೆಯ ಮೇಲಿದ್ದಾರೆ. ಬಸವ ಸಂಸ್ಕೃತಿ ಅಂತಂದ್ರೆ ಜನಪರವಾಗಿರ್ತಕ್ಕಂಥ ಸಂಸ್ಕೃತಿ, ಸಾಮಾಜಿಕವಾಗಿ ಪರವಾಗಿರ್ತಕ್ಕಂಥ ಕೆಲಸ. ಈ ಕೆಲಸವನ್ನ ಮಾಡುವಂಥ ಒಂದು ಧರ್ಮ ಇಡೀ ನಾಡಿನೊಳಗೆ ಯಾವುದಾದ್ರೂ ಇದ್ರೆ ಅದು ಬಸವ ಧರ್ಮ, ಅರ್ಥಾತ್ ಲಿಂಗಾಯತ ಧರ್ಮ ಅನ್ನೋದನ್ನ ನಾವೆಲ್ಲ ಹೆಮ್ಮೆಯಿಂದ ಹೇಳಬೇಕಾಗಿರ್ತಕ್ಕಂಥ ಸಂದರ್ಭ. ಹೀಗಾಗಿ ಯಾವುದೇ ಸಂದರ್ಭದಲ್ಲಿ ವೈಶಿಷ್ಟ್ಯತೆಗಳು ಏನಿದಾವೆ, ಯಾವಾಗಲೂ ಕೂಡ ಹಣೆಯ ಮೇಲೆ ವಿಭೂತಿ ಇರುತ್ತೆ, ಭಸ್ಮ. ಕೊರಳಲ್ಲಿ ರುದ್ರಾಕ್ಷಿ ಇರುತ್ತೆ, ಕೊರಳಲ್ಲಿ ಲಿಂಗ ಲಿಂಗ ಇರುತ್ತೆ. ಹಣೆಯ ಮೇಲೆ ವಿಭೂತಿ ಇಲ್ಲದ, ಅಡ್ಡ ವಿಭೂತಿ ಇಲ್ಲದವರ ಮುಖ ವಲ್ಲ ನೋಡಲಾಗದು. ಲಿಂಗದೇವನಿಲ್ಲದವನ ಭಕ್ತಿಗೆ ನೋಡಿ ಎಷ್ಟು ಮಟ್ಟಿಗೆ ಆ ವಚನಗಳನ್ನು ಹೇಳ್ತಾರೆ ಅಂತಂದ್ರೆ, ಊರು ಕೇರಿ ವನವಾಸ ನರವಿಂದ ಕಾಣಿರಣ್ಣ ಅಂತಾರೆ. ವಿಭೂತಿ ಇಲ್ಲದೆ ಇದ್ರೆ, ರುದ್ರಾಕ್ಷಿ ಇಲ್ದಲೇ ಇದ್ರೆ, ಮಂತ್ರ ಇಲ್ದಲೇ ಇದ್ರೆ, ಲಿಂಗ ಇಲ್ದಲೇ ಇದ್ರೆ ಆ ಊರು ಕಾಡು, ಊರು ಕೇರಿ ಎಲ್ಲ ವನವಾಸ ನರವಿಂದ ಕಾಣಿರಣ್ಣ. ಇಷ್ಟು ಮಟ್ಟಿಗೆ ಇಂಥ ವೈಶಿಷ್ಟ್ಯತೆ ಇರುವಂಥ ಧರ್ಮ ಲಿಂಗಾಯತ ಧರ್ಮ. ಹಾಗಾಗಿ ಇಡೀ ನಾಡಿನಾದ್ಯಂತ ಮೂವತ್ತು ಜಿಲ್ಲೆಗಳಲ್ಲಿ ಈ ಬಸವ ಸಂಸ್ಕೃತಿಯ ಅಭಿಯಾನವನ್ನು ಮಾಡುವುದರ ಮೂಲಕ ಮೂವತ್ತು ಜಿಲ್ಲೆಯ ಜನರನ್ನ ಎಚ್ಚರಿಸುವಂಥ, ಜಾಗೃತಿ ಮೂಡಿಸುವಂಥ, ಅರಿವನ್ನು ಕೊಡುವಂಥ ಕೆಲಸವನ್ನ ಈ ಅಭಿಯಾನ ಮಾಡ್ತಾ ಇದೆ ಅನ್ನೋದೇ ಒಂದು ಹೆಮ್ಮೆಯ ವಿಚಾರ. ಹೀಗಾಗಿ ಇಡೀ ನಾಡಿನಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಏರಿಳಿತ ಇಲ್ಲ, ಭಿನ್ನಾಭಿಪ್ರಾಯ ಇಲ್ಲ, ನಾವೆಲ್ಲರೂ ಸಮಾನರು. ಬಸವಣ್ಣ ಕೊಟ್ಟಿರ್ತಕ್ಕಂಥ ಇಷ್ಟಲಿಂಗ ಸಂಕೇತ ಏನಿದೆ, ನಾವೆಲ್ಲರೂ ಸಮಾನ ಸಮಾನ ಮನಸ್ಕರು. ಇಲ್ಲಿ ಶ್ರೇಣೀಕೃತವಾದಂಥ ವ್ಯವಸ್ಥೆ ಇಲ್ಲ. ಬ್ರಾಹ್ಮಣ, ವೈಶ್ಯ, ಕ್ಷತ್ರಿಯ, ಶೂದ್ರ ಇವ್ಯಾವ ವ್ಯವಸ್ಥೆ ಇಲ್ಲ. ಅಂಗದ ಮೇಲೆ ಲಿಂಗ ಉಳ್ಳವರೆಲ್ಲವರು ಸಂಗಮನಾಥನೆಂಬ ಭಾವ ಬಸವಣ್ಣಂಗೆ ಆಯಿತು ಅಂತ ಚನ್ನಬಸವಣ್ಣವ್ರು ಹೇಗೆ ಹೇಳ್ತಾರೋ ಹಂಗೆ ವೇದಿಕೆಯ ಮೇಲೆ ಇರೋರೆಲ್ಲರೂ ಕೂಡ ಒಂದೇ ಸಮಾನ ವೇದಿಕೆಯಲ್ಲಿ ಕೂತಿದ್ದೀವಲ್ಲ, ಇದೇ ಸಾಕ್ಷಿ ಅನ್ನೋದನ್ನು ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾದಂಥ ವಿಚಾರ.
ಇದು ಬಸವ ಧರ್ಮದ ಮೂಲ ತತ್ವ, ಇದು ಬಸವ ಧರ್ಮದ ಮೂಲ ಆಶ್ ಆಶಯ. ಹೀಗಾಗಿ ನಿಮ್ನ ವರ್ಗದವರಿಗೆ ವಿಶೇಷವಾಗಿರ್ತಕ್ಕಂಥ ಕಾಳಜಿಯನ್ನು ವಹಿಸಿ ಕಾಯಕವನ್ನು ಕೊಟ್ಟು ಆ ಕಾಯಕದ ಮೂಲಕ ನಿಮ್ಮ ಜೀವನವನ್ನು ಸದುಪಯೋಗ ಪಡಿಸ್ಕೊಳ್ರಿ, ನಿಮ್ಮ ದೇಹವನ್ನು ಹಾಳು ಮಾಡ್ಕೊಳ್ಬೇಡ್ರಿ. ದೇಹ ದುರಂತಕ್ಕೆ ಕಾರಣ ಆಗಬಾರ್ದು, ದುರಭ್ಯಾಸಕ್ಕೆ ಕಾರಣ ಆಗಬಾರ್ದು, ಬೇರೆ ಬೇರೆ ವಿಚಾರಗಳಿಗೆ ಕಾರಣ ಆಗಬಾರ್ದು. ನಾವೆಲ್ಲರೂ ಕೂಡ ಆರ್ಥಿಕವಾಗಿರ್ತಕ್ಕಂಥ ಭದ್ರತೆಯನ್ನು ಇಟ್ಕೊಳ್ಬೇಕಾಗುತ್ತೆ. ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಆರ್ಥಿಕವಾಗಿರ್ತಕ್ಕಂಥ ಚರ್ಚೆ ನಡೀತಾ ಇದೆ. ನಿಮ್ನ ವರ್ಗದ ಜನರಿಗೆ ಆರ್ಥಿಕವಾಗಿರ್ತಕ್ಕಂಥ ವ್ಯವಸ್ಥೆಯನ್ನು ಕಲ್ಪಿಸಬೇಕು ಅಂತ ಇದೆ. ಇದನ್ನು ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ಎಲ್ಲ ಸಮಾಜ, ಶೋಷಿತ ಸಮಾಜ, ಶೋಷಿತ ಸಮಾಜದ ಎಲ್ಲ ಬಾಂಧವರಿಗೆ ಕಾಯಕವನ್ನು ಕಲಿಸುವುದರ ಮೂಲಕ ನಾಡಿನ ದೊಡ್ಡ ಆರ್ಥಿಕ ತಜ್ಞ ಯಾರು ಅಂತಂದ್ರೆ ಜಗಜ್ಯೋತಿ ಬಸವಣ್ಣನವರು, ಧರ್ಮಗುರು ಬಸವಣ್ಣನವರು. ಅಂತಹ ಬಸವಣ್ಣನವರ ಆಶಯವನ್ನು ಇಟ್ಕೊಂಡು ಬಸವ ಸಂಸ್ಕೃತಿ ಕರ್ನಾಟಕ ರಾಜ್ಯದಾದ್ಯಂತ ಹೋಗ್ತಾ ಇರೋದು, ಚಲಿಸ್ತಾ ಇರೋದು ಯಾಕೆ ಅಂತಂದ್ರೆ ಒಂದು ಸಾತ್ವಿಕವಾಗಿರ್ತಕ್ಕಂಥ ಸಮಾಜವನ್ನು ನಿರ್ಮಾಣ ಮಾಡಬೇಕು, ಒಂದು ವೈಚಾರಿಕವಾಗಿರ್ತಕ್ಕಂಥ ಸಮಾಜವನ್ನು ನಿರ್ಮಾಣ ಮಾಡಬೇಕು. ಹೀಗಾದಾಗ ಮಾತ್ರ ನಮ್ಮ ಜನ ಈ ದಾರಿಯಲ್ಲಿ ಹೋಗಲಿಕ್ಕೆ, ಸನ್ಮಾರ್ಗದ ದಾರಿಯಲ್ಲಿ ಹೋಗಲಿಕ್ಕೆ ಅವಕಾಶ ಆಗುತ್ತೆ ಅಂತಕ್ಕಂಥ ಹಿನ್ನೆಲೆಯಾಗಿ ಈ ವ್ಯವಸ್ಥೆಯನ್ನು ಮಾಡಿರುವಂತಹದ್ದು. ಹಾಗಾಗಿ ರಾಯಚೂರಿನ ಜನ, ರಾಯಚೂರಿನ ಬಸವ ಭಕ್ತರು ಎಲ್ಲ ಸಮಾಜದವ್ರನ್ನ ಸೇರಿಸ್ಕೊಂಡು ಇಂಥ ಒಂದು ಒಳ್ಳೆಯ ಕೆಲಸವನ್ನು ಮಾಡಿದಾರಲ್ಲ, ನಿಮ್ಮೆಲ್ಲ ಕಾರ್ಯಕರ್ತರಿಗೆ, ಪದಾಧಿಕಾರಿಗಳಿಗೆ ಮತ್ತೊಮ್ಮೆ ಮತ್ತೊಮ್ಮೆ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ಶುಭವನ್ನು ಕೋರಿ ಮಾತುಗಳನ್ನು ಮುಗಿಸ್ತಾ ಇದ್ದೇವೆ. ಶರಣು ಶರಣಾರ್ಥಿ.
ಶರಣತತ್ವದ ವೈಶಿಷ್ಟ್ಯತೆ ಕುರಿತು ಅನುಭವ ನೀಡಿದ ಶ್ರೀ ಗುರುಬಸವ ಮಹಾಸ್ವಾಮಿ.